Hi, good morning ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ನಿಮ್ಮೊಂದಿಗೆ ಒಂದು ಭರ್ಜರಿ ಗುಡ್ ನ್ಯೂಸು ಮತ್ತು ಒಂದು ಇನ್ಫಾರ್ಮೇಷನ್ ಕೊಡ್ಲಕ್ಕೆ ಕೊಡೋಕೆ ಬಂದಿದ್ದೇನೆ. ಎಸ್, ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಏನು, ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತ ಎಲ್ಲ ಹೇಳ್ತೀನಿ ಬನ್ನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಹಾರ್ಟ್ಲಿ ರಿಕ್ವೆಸ್ಟು, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಏನಪ್ಪ ಅಂತಂದರೆ, ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ಗಳಾಗಲಿ, ಮತ್ತು ಹೊಸ ಗೃಹಲಕ್ಷ್ಮಿ ಬಗ್ಗೆ ಆಗಲಿ, ಅನ್ನಭಾಗ್ಯ ಅಮೌಂಟ್ ಬಗ್ಗೆ ಆಗಲಿ ಎಲ್ಲನೂ ತಿಳಿಸ್ತೀನಿ. ನಂದು ಅದೇ ಕೆಲಸ ಆಗಿರುತ್ತೆ. ಬೇಕಾದರೆ ನಾನು ಲಾಸ್ಟ್ ಕ್ಲಿಪ್ಪು ನಿಮಗೆ ಆಫೀಸ್, ನಮ್ಮ ಆಫೀಸ್ ನಿಮಗೆ ನಂಬಿಕೆ ಬರ್ತಾ ಇಲ್ಲ ಅಂತಂದರೆ ನಾನು ನಮ್ಮ ಆಫೀಸ್ ವೀಡಿಯೋನ ನಾನು ಕ್ಲಿಪ್ ಆ್ಯಡ್ ಮಾಡಿರ್ತೀನಿ, ಓಕೆನಾ? ಮತ್ತು ಬನ್ನಿ, ಏನಪ್ಪ ಅಂತಂದರೆ ಇಷ್ಟೆಲ್ಲ ಮಾಡ್ಕೊಳ್ಳಿ, ವೀಡಿಯೋನ ಸ್ಕಿಪ್ ಮಾಡದೆ ಮಾಡದೆ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇರೋದೇ ಒಂದು five to six minutes video ಇರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡಿ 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 ನೋಡಬೇಡಿ, I humble request, ಓಕೆನಾ? ನಾನು ಮಾಡೋ ವೀಡಿಯೋಸು ಫಸ್ಟ್ ನಿಮ್ಗೆ ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಅದಕ್ಕೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ ಅದಕ್ಕೆ, ಓಕೆನಾ? ಪಟ್ಟಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಇವಾಗ ಅನ್ನಭಾಗ್ಯ ಅಮೌಂಟ್ ಅಂತೂ ಬಂದಿದೆ. ಬಟ್ ಯಾರೋ ಅಂದಿದ್ರು ವಿಜಯನಗರ ಡಿಸ್ಟಿಕ್ಕು ಬೆಂಗಳೂರ್ದು ಇನ್ನೂ ನಮಗೆ ಬಂದಿಲ್ಲ ಅಂತ. ಎಸ್, ಇನ್ನು ಸ್ವಲ್ಪ ಜನಕ್ಕೆ ಬಂದಿದೆ, ಇನ್ನೂ ಸ್ವಲ್ಪ ಜನಕ್ಕೆ ಬಂದಿಲ್ಲ, ಬಟ್ ಬರ್ತಾ ಇದೆ. ಎಲ್ರಿಗೂ ಒಂದನೇ ತಾರೀಕೆ ಕ್ರೆಡಿಟ್ ಆಗಿಬಿಟ್ಟಿದೆ ಅನ್ನಭಾಗ್ಯ ಹಣ ಬಂದುಬಿಟ್ಟು. ಇನ್ನು ಎರಡು ಮೂರು ದಿವಸ ವೇಟ್ ಮಾಡಿ ನೋಡೋಣ. ಕಂಟಿನ್ಯೂಸ್ ಆಗಿ ಅಕ್ಕಿ ಅಮೌಂಟ್ ಬರ್ತಾ ಇದೆ. ಬಟ್ ಗೃಹಲಕ್ಷ್ಮಿ ಅಮೌಂಟೇ ಎಲ್ಲರೂ ಏನಂತವ್ರೆ ಅಂತ ಅಂದರೆ, ಜನಗಳ ಅಭಿಪ್ರಾಯ ಇದು ಬಂದುಬಿಟ್ಟು ಕಾಂಗ್ರೆಸ್ ಸರ್ಕಾರದವರು ನಮಗೆ ಗೂಬೆ ಕೂರಿಸ್ತವ್ರೆ, ನಮಗೆ ಅಮೌಂಟೇ ಬರ್ತಾ ಇಲ್ಲ, ಸುಮ್ಮನೆ ಅವರು ಟೈಮ್ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ, ಟೈಮ್ನ ಎಲ್ಲರೂ ಟೈಮ್ನು ವೇಸ್ಟ್ ಮಾಡ್ತಾ ಇದ್ದಾರೆ, ಸರ್ಕಾರದ ಹತ್ರ ದುಡ್ಡೇ ಇಲ್ಲ, ಎಲ್ಲಿಂದ ಕೊಡ್ತಾರೆ ಅಂತ ಎಲ್ಲನೂ ಹೇಳ್ತಾ ಇದ್ದಾರೆ. ಬಟ್ ಆ ಥರ ಎಲ್ಲ ನಾವು ಚೆಕ್ ಮಾಡಿದಾಗ push to D B T ಅಂತ ಬರ್ತಾ ಇದೆ. ಅಂತಂದರೆ ಅಮೌಂಟು ಆಲ್ರೆಡಿ ಟ್ರಾನ್ಸ್ಫರ್ ಆಗಿದೆ, ಬಟ್ ಇನ್ನೂ ಎಲ್ರಿಗೂ ಕ್ರೆಡಿಟ್ ಆಗಿಲ್ಲ. ಆಲ್ರೆಡಿ ಒಬ್ಬೊಬ್ರು ಏನಂತ ಇದ್ದಾರೆ ಅಂತಂದರೆ, ನೀವು ಥಂಬ್ನೇಲ್ ನೋಡಿರೋ ಪ್ರಕಾರ ಥಂಬ್ನೇಲ್ ನೋಡಿನೇ ಕ್ಲಿಕ್ ಮಾಡಿರ್ತೀರಾ ಈಗ್ಲೂ. ಬಟ್ ಏನಪ್ಪ ಅಂತಂದರೆ ಇನ್ನೂ ಯಾರಿಗೂ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಅಮೌಂಟು ಬಂದಿಲ್ಲ. ಮೇ ಬಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೈರೆಕ್ಟ್ ಇನ್ನೂ ಒಂದು ಎರಡು ಮೂರು ದಿವಸ ಇದೆ ಅಂತಂದರೆ ಅವರು ಏನು ಮಾಡ್ತಾರೆ ಅಂತಂದರೆ ಹಾಕ್ತಾರೆ. ಇಲ್ಲ ಇವಾಗ ಒಂದು ಇವತ್ತು ನಾಲ್ಕು ಈ ವಾರದಲ್ಲಿ ಹಾಕ್ಬೋದು ಹಾಕಿದ್ರೆ, ಇಲ್ಲಾಂದರೆ ವರಮಹಾಲಕ್ಷ್ಮಿ ಹಬ್ಬ ಏನು ಬರುತ್ತಲ್ಲ ಆವಾಗಲೇ ಎರಡು ತಿಂಗಳದು ಒಂದೇ ಸಾರಿ two thousand two two thousand ಅಂತ ಹಾಕ್ತಾರೆ. ಜನಗಳು ಯಪ್ಪ ಸುಮ್ಮನೆ ಇರಲ್ಲ ಜನ. ಹೆಂಗಪ್ಪ ಅಂತಂದರೆ ಇನ್ನೇನು ಸ್ಟಾಪೇ ಮಾಡಿಬಿಡ್ತಾರೆ. ಏನು ಸರ್ಕಾರದ ಹತ್ರ ದುಡ್ಡೇ ಇಲ್ಲ, ಎಲ್ಲಿಂದ ಕೊಡ್ತಾರೆ, ಯಾರ್ದು ಎಲ್ಲ ಜಾಸ್ತಿ ಮಾತ್ರ ಮಾಡಿಬಿಟ್ರು. ಬಟ್ ಎರಡೆರಡು ಸಾವಿರ ಬರಲ್ಲ. ಒಂದೆರಡು ದಿವಸ ಲೇಟ್ ಆಗಿದ್ದಕ್ಕೆ ಕೇಳಬೇಡಿ. ನನಗಂತೂ ತ್ರೀ ಮಂತ್ಸಿಂದ ಅಕ್ಕಿ ಅಮೌಂಟ್ ಬಂದಿಲ್ಲ. ಬಟ್ ಇವಾಗ ಎಲ್ಲರೂ ನನ್ನನ್ನು ಬಂದು ಕೇಳ್ತಾರೆ, ನಾನು ಯಾರಿಗೆ ಹೋಗಿ ಕೇಳಿ ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ ಹೇಳಬೇಕು ಅಂದರೆ. ಬಟ್ ಬರುತ್ತೆ, ವೆಯ್ಟ್ ಮಾಡಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಬಂದೇ ಬರುತ್ತೆ, ವೆಯ್ಟ್ ಮಾಡಿ. ಬೇ ವೆಯ್ಟ್ ಮಾಡೋದು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಮತ್ತು ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಗೃಹಲಕ್ಷ್ಮಿ ಅಮೌಂಟೇ ಬಂದಿಲ್ಲ ಅಂತಂದರೆ ಏನು ಮಾಡ್ತಾ ಇದ್ದಾರೆ, ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡ್ತಾ ಇದ್ದಾರೆ. ಅಂದರೆ ಈ ಎರಡು ಮಂತು ಮಾತ್ರ ಗೃಹಲಕ್ಷ್ಮಿ ಅಮೌಂಟ್ ಯಾರಿಗೆ ಬಂದಿಲ್ಲ ಅವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡ್ತಾ ಇದ್ದಾರೆ. ಯಾರೋ ಹೇಳಿದಾರಂತೆ ಅವ್ರಿಗೆ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಎಲ್ಲ ಲಿಂಕ್ ಆಗುತ್ತೆ, ಸೊ ಅಲ್ಲಿ ಹೋಗಿ ನೀವು ಪೋ ಅಕೌಂಟ್ ಓಪನ್ ಮಾಡಿ ಅದಾಗದೇ ಅಮೌಂಟ್ ಬರುತ್ತೆ ಅಂತ. ಖಂಡಿತ ಆ ಥರ ಮಾಡೋಕ್ಕೆ ಹೋಗಬೇಡಿ. ನೀವು ಹೋಗಿ ಊಟ ನೀರು ಎಲ್ಲ ಬಿಟ್ಟು ಅಲ್ಲಿ ಲೈನು, ನಮ್ಮದು ಏರಿಯಾದಲ್ಲಿ ಈ ಕಡೆನೂ ಈ ಕಡೆನೂ ಎರಡು ಪೋಸ್ಟ್ ಆಫೀಸ್ ಇದೆ, ಫುಲ್ಲು ಕ್ಯೂ ಅಂತೆ, ಒಂದು ಓಡಾಡೋಕ್ಕೂ ಜಾಗ ಇಲ್ವಂತೆ ಅಲ್ಲಿ. ಯಾರೋ ಒಬ್ಬರು ಮೇಡಮ್ ನನಗೆ ಕಮೆಂಟ್ ಹಾಕಿದ್ರು, ಇಷ್ಟೊಂದು ಕ್ರೌಡ್ ಇದೆ ಅಂತಂದರೆ ಯಾರಾದರೂ ನಂಬ್ತಾರಾ ಮೇಡಮ್ ಅಂತ. ಖಂಡಿತ ನಂಬಲೇಬೇಕು. ನೀವು ನಮ್ಮ ಏರಿಯಾಗೆ ಬಂದು ಒಂದು ಒಂದು ಸಾರಿ ವಿಸಿಟ್ ಕೊಟ್ಟು ನೋಡಿ, ಎರಡು ಪೋಸ್ಟ್ ಆಫೀಸಲ್ಲೂ ಅಷ್ಟೇ ಜನ, ಅಷ್ಟೇ ಕ್ಯೂ, ಊಟ ನೀರು ಬಿಟ್ಟು ಏಜ್ಡ್ ಪರ್ಸನ್ಸ್ ತುಂಬ ಜನ ನಿಂತಿದ್ದಾರಂತೆ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕೇ ಏನೋ ಅಮೌಂಟ್ ಖಂಡಿತ ಅದು ಬರ್ತಾ ಇದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ಸ್ಥಿತಿ ವಾಸ್ತವ ಏನು ಅಂತ ನನಗೆ ಗೊತ್ತಿಲ್ಲ. ಇನ್ನೊಬ್ರು ಯಾರೋ ಹೇಳಿದಾರಂತೆ ಇದೇ ಥರ ಬೇರೆ ಅಮೌಂಟು ಬರುತ್ತೆ, ಮತ್ತು ಗೃಹಲಕ್ಷ್ಮಿ ಅಮೌಂಟು ಮತ್ತು ಇದು ಅಮೌ ಅನ್ನಭಾಗ್ಯ ಅಮೌಂಟು ಬರುತ್ತೆ, ಎರಡೂ ಬರುತ್ತೆ, ನೀವು ಹೋಗಿ ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಅಂತ ಹೇಳಿದಾರಂತೆ. ಖಂಡಿತ ಆ ಥರ ಇಲ್ಲ, ಯಾರು ಇದು ಮಾಡ್ಕೋಬೇಡಿ, ಅಂದರೆ ಹೋಗಿ ಟೈಮ್ ವೇಸ್ಟ್ ಎಲ್ಲ ಮಾಡಬೇಡಿ. ಇಷ್ಟು ದಿವಸ ಬಂದಿದೆ ಅಂದರೆ ಮುಂದೆನೂ ಅದೇ ಅಕೌಂಟ್ಗೆ ಬರುತ್ತೆ, ನಿಮಗೆ ಬೇರೆ ಅಕೌಂಟ್ಗೆಲ್ಲ ಹೋಗಲ್ಲ. ಬಂದರೆ ಅದೇ ಅಕೌಂಟ್ಗೆ ಬರುತ್ತೆ, ಬರಲಿಲ್ಲ ಅಂದರೆ ಸ್ಟಾಪ್ ಆಗುತ್ತೆ ಅಷ್ಟೇ. ಸೊ ಸುಮ್ಮನೆ ಟೈಮ್ ವೇಸ್ಟು, ಒಬ್ಬೊಬ್ಬರಿಗೆ ಹುಷಾರು ತಪ್ತಾ ಇದೆ ಹಂಗೆ ನಿಂತ್ಕೊಂಡು. ಸೊ ಹಂಗಾಗಿ ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ ಅಂತ ರಿಕ್ವೆಸ್ಟೇ ಮಾಡ್ಕೊತಾ ಇದ್ದೀನಿ, ಓಕೆನಾ. ಇನ್ನು ಅನ್ನಭಾಗ್ಯ ಅಮೌಂಟು ಬರದೇ ಇರೋರು ಖಂಡಿತ ಖಂಡಿತ ಈ ಎರಡು ತಿಂಗಳು ಯಾರಿಗೆ ಬಂದಿಲ್ಲ ಅವ್ರಿಗೆ ಖಂಡಿತ ಬರುತ್ತೆ, ಯಾರು ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾ ಎಲ್ರಿಗೂ ಆರಾಮಾಗಿರಿ. ಎಲ್ರಿಗೂ ಗೃಹಲಕ್ಷ್ಮಿ ಅಮೌಂಟ್ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಬರುತ್ತೆ, ಬಂದೇ ಬರುತ್ತೆ. ಈ ಎರಡು ತಿಂಗಳು ಯಾರಿಗೆ ಬಂದಿಲ್ಲ ಅವ್ರಿಗಂತೂ ಬಂದೇ ಬರುತ್ತೆ. ಒಬ್ರಿಗಂತೂ ನಮ್ಮ ಆಫೀಸಲ್ಲಿ ಒಬ್ಬರು ಲೇಡಿ ಇದ್ದಾರೆ, ಹೆಂಗಂದರೆ ಅವ್ರಿಗೆ ಟೆನ್ಷನು, ಗೃಹಲಕ್ಷ್ಮಿ ಅಮೌಂಟ್ ಮೇಡಮ್ ಬಂದ ತಕ್ಷಣ ಡೈಲಿ ಮೇಡಮ್ ಚೆಕ್ ಮಾಡಿದ್ರಾ, ನಿಮಗೆ ಚೆಕ್ ಮಾಡಿ ಅವ್ರಿಗೆ ಕೋಪ ಬರ್ತಾಯಿದೆ, ಚೆಕ್ ಮಾಡು ಅಂತ ಹೇಳ್ತಾ ಇದ್ದೀನಿ ಮತ್ತೆ ಚೆಕ್ ಮಾಡೋದೇ ಇಲ್ವಲ್ಲ, ಇನ್ನೊಂದು ಸಾರಿ ಏನಾದರೂ ಅಪ್ಲೈ ಮಾಡಬೇಕು ಅಂದ್ರೂ ಹೇಳಿ ಅಪ್ಲೈ ಮಾಡ್ತೀನಿ, ಅಮೌಂಟೇ ಬರ್ತಾಯಿಲ್ಲ, ಎಲ್ರಿಗೂ ಬರ್ತಾಯಿದೆ ಅಂತೆ. ಸುಮ್ಮನೆ ಎಲ್ರಿಗೂ ಬರ್ತಾಯಿದೆ, ಎಲ್ರಿಗೂ ಯಾರಿಗೂ ಬಂದೇ ಇಲ್ಲ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು. ಸೊ ಹಾಗಾಗಿ ಪ್ಲೀಸ್ ಯಾರು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಯಾರಿಗೆ ಗೃಹಲಕ್ಷ್ಮಿ ಅಮೌಂಟ್ ಫಸ್ಟಿಂದ ಯಾರು ತಗೊಂಡೇ ಇಲ್ಲ ಅವ್ರಿಗೆ ಏನಪ್ಪ ಅಂತಂದರೆ, ಇನ್ನೊಬ್ಬರು ಯೂಟ್ಯೂಬಲ್ಲಿ ಹೇಳಿದರು ನನಗೆ, ಅವ್ರ ಹೆಸರು ತೊಗೊಳಕ್ಕೆ ನಾನು ಇಷ್ಟಪಡಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೂ ಇರುತ್ತೆ ಅಂತ. ಖಂಡಿತ ಆ ಥರ ಏನೂ ಇಲ್ಲ. ಹತ್ತನೇ ತಾರೀಕುವರೆಗೂ ಬಿಟ್ಟಿದ್ದಾರೆ, ಖಂಡಿತ ಬಿಟ್ಟಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಮಾತ್ರ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ, ಸ್ವತಃ ನಾನೇ ಅಪ್ಲೈ ಮಾಡ್ತಾ ಇದ್ದೀನಲ್ವ, ಆ ಥರ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ. ರೇಷನ್ ಕಾರ್ಡ್ ಇಲ್ಲದೆ ಇರೋರು ಏನಪ್ಪ ಅಂತಂದರೆ Aadhaar card, income certificate, family members ಎಲ್ಲ ಹೋಗಬೇಕು. ಇದಕ್ಕೆ ಏನು ಮಾಡಬೇಕು ಅಂತಂದರೆ ನೀವು ಹೋಗಿ ಸೈಬರ್ ಝೋನಲ್ಲಿ ಎಲ್ಲ ಆನ್ಲೈನ್ ಎಲ್ಲ ಕಡೆನೂ ಬಿಟ್ಟಿದ್ದಾರೆ. ಸೈಬರ್ ಝೋನ್, ಕರ್ನಾಟಕ ಒನ್, ಗ್ರಾಮ ಒನ್ ಈ ಕಡೆ ಎಲ್ಲ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಹೋಗಿ ಅಪ್ಲೈ ಮಾಡ್ಕೊಳ್ಳಿ, ನೀವು ಗೃಹಲಕ್ಷ್ಮಿ ಅಮೌಂಟ್ ತೊಗೋಬೋದು. ಮೆಡಿಕಲ್ ಪರ್ಪಸ್ಗೆ ಇದ್ದವ್ರಿಗೆ ಏನಪ್ಪ ಅಂತಂದರೆ ಇಮಿಡಿಯೇಟು ಕಾರ್ಡ್ ಮಾಡಿಕೊಡ್ತಾ ಇದ್ದಾರೆ ನಿಮಗೆ. ಸೊ ಹಾಗಾಗಿ ಫುಡ್ ಆಫೀಸ್ಗೆ, ಆಹಾರ ಇಲಾಖೆಗೆ ಹೋದರೆ ಇಮಿಡಿಯೇಟಾಗಿ ಕಾರ್ಡು ಮಾಡಿಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ಹೋಗಿ ಅಪ್ಲೈ ಮಾಡ್ಕೊಳ್ಳಿ, ಆನ್ಲೈನ್ ಅಪ್ಲೈ ಮಾಡ್ಕೊಳ್ಳಿ ಹೋಗಿ. ಆಮೇಲೆ ಅದು ಒಂದು ಅಕ್ನಾಲೇಜ್ಮೆಂಟ್ ಬರುತ್ತೆ, ಅದನ್ನು ಹೋಗಿ ನೀವು ಸಬ್ಮಿಟ್ ಮಾಡಿ. ಎಲ್ಲಿ ಫುಡ್ ಆಫೀಸ್ಗೆ ಸಬ್ಮಿಟ್ ಮಾಡಬೇಕು. ಇಮಿಡಿಯೇಟ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ, ಏನು ವರಿ ಇಲ್ಲ. ಅದ್ರ ಆ ಮೆಡಿಕಲ್ it ಅಂದರೆ ಮೆಡಿಕಲ್ ಸರ್ಟಿಫಿಕೇಟ್ಸ್ ಇರಬೇಕು ನಿಮ್ಮ ಹತ್ರ ಏನಾದರೂ, ಆ ಥರ ನಿಮಗೆ ಕಾರ್ಡ್ ಕೊಡ್ತಾ ಇದ್ದಾರೆ. ಆ ಕಾರ್ಡ್ ಇಟ್ಕೊಂಡು ನೀವು ಗೃಹಲಕ್ಷ್ಮಿನೂ ಅಪ್ಲೈ ಮಾಡ್ಬೋದು. ಇನ್ನು ನೀವು ಗೃಹಲಕ್ಷ್ಮಿ ಸವಲತ್ತುಗಳು, ಅನ್ನಭಾಗ್ಯ ಸವಲತ್ತು, ಗೃಹಲಕ್ಷ್ಮಿ ಸವಲತ್ತು ಈ ಥರ ಎಲ್ಲ ನೀವು ತಗೋಬೋದು ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಇನ್ನೇನಪ್ಪ ಅಂತಂದರೆ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಮಾತ್ರ, ಓಕೆನಾ? ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೊಸ ಕಾರ್ಡು ಹತ್ತನೇ ತಾರೀಕುವರೆಗೂ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಮಾತ್ರ ಬಿಟ್ಟಿದ್ದಾರೆ. ಏನು ಗೃಹಲಕ್ಷ್ಮಿ ನಾಲ್ಕು ಸಾವಿರ ಒಟ್ಟಿಗೆ ಬರುತ್ತೆ, ಟೆನ್ಷನ್ ಇಲ್ಲ. ಬಟ್ ಏನಪ್ಪ ಅಂತಂದರೆ ಬಂದೇ ಬರುತ್ತೆ, ವೇಟ್ ಮಾಡಬೇಕು ಅಷ್ಟೇ, ಬೇರೆ ಆಪ್ಷನ್ ಇಲ್ಲ. ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಖಂಡಿತ ನಾನು ರಿಕ್ವೆಸ್ಟೇ ಮಾಡ್ಕೊತಾ ಇದ್ದೀನಿ ನಿಮ್ಮ ಹತ್ರ, ಯಾರು ಹೊಸದಾಗಿ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಚೂರಾದರೂ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊತೀನಿ ಈ ವಿಡಿಯೋದಿಂದ ನಿಮಗೆ, ಓಕೆನಾ? ಮತ್ತೆ ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.